ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಶಾಸಕಿ ಕರೆಮ್ಮ ನಾಯಕ್ ಪಿಎಗಳ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಾದ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ಶಾಸಕಿ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಪುತ್ರ, ಸಹೋದರ ಹಾಗೂ ಆಪ್ತ ಕಾರ್ಯದರ್ಶಿ ಪರವಹಿಸಿ ರಾಯಚೂರಿನ ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್ ಪ್ರತಿಭಟನೆ ನಡೆಸಿದ್ದಾರೆ. ತನಿಖೆ ಮಾಡದೆ ಹೇಗೆ ಅಟ್ರಾಸಿಟಿ ದಾಖಲಿಸಿದ್ದೀರಿ ಎಂದು ಪ್ರತಿಭಟನೆ ನಡೆಸಿದ್ದು, ನಾವು ಸಹ ಪ್ರತಿಭಟನೆ ನಡೆಸುತ್ತೇವೆ ಎಂದು ಪಟ್ಟು ಹಿಡಿದಿದ್ದಾರೆ. ಈ ವೇಳೆ ದೂರು ತೆಗೆದುಕೊಳ್ಳಲು ದೇವದುರ್ಗ ಪೊಲೀಸರು ನಿರಾಕರಿಸಿದ್ದು, ನ್ಯಾಯ ಬೇಕು ಎಂದು ಶಾಸಕಿ ಪ್ರತಿಭಟನೆ ಕುಳಿತಿದ್ದಾರೆ. ಅಕ್ರಮ ಮರಳು ಸಾಗಣೆ ಟ್ರ್ಯಾಕ್ಟರ್ ಜಪ್ತಿ ಮಾಡಿದ್ದಕ್ಕೆ ರಾಯಚೂರಿನ ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್ ಪುತ್ರ, ಆಪ್ತ ಸಹಾಯಕರು ಸೇರಿ ಹಲವರು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿ ದೇವದುರ್ಗ ಠಾಣಾ ಕಾನ್ಸ್ಟೇಬಲ್ ದೂರು ನೀಡಿದ್ದು, ದೇವದುರ್ಗ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಹಿನ್ನೆಲೆ ಸುಳ್ಳು ಅಟ್ರಾಸಿಟಿ ಕೇಸ್ ದಾಖಲಿಸಿದ್ದೀರಿ ಎಂದು ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ವರದಿ K Amrutha Patil, KK2 news.
Suspend ಆಗ್ಬೇಕು. ಮತ್ತೆ PI ಅವರು ಇರಬಾರ್ದು ಇಲ್ಲಿ. ಈ ಒಂದು ಬೆಳಗ್ಗೆ ಆಗದ್ರಾಗ ಇರಬಾರ್ದು ಇಲ್ಲಿ. ನಮ್ಮ ಎರಡು FIRಗಳು ತಗೋಬೇಕು. ಮತ್ತೆ ನಮ್ಮಲ್ಲಿರೋಂಥದ್ದು ಒಂದು ಅದೇನಾದ ಅಲಿಗೇಷನ್ ಇವತ್ತಿಗೆ ಅದೇನಾಗೋದು ಇತ್ಯರ್ಥ ಆಗ್ಬೇಕು. ಯಾವುದೇ ಕಾರಣಕ್ಕೆ ಸತ್ಯನ ಸುಳ್ಳ ಗೊತ್ತಾಗ್ಬೇಕು. ನನವೇನ ಟಿಪ್ಪರ್ಗಳಿದ್ರೆ, ನಾನೇನ ಮಟ್ಟಗಾಡಿಸ್ತಿದ್ರೆ, ಜೂಜಾಡಿಸ್ತಿದ್ರೆ, ಏನನ್ನ ಮಾಡ್ತಿದ್ರೆ ಓಪನ್ ಆಗಿ ನೀವು ನನಗೆ ಹೇಳ್ಬೋದು. ಇಲ್ಲಿ ನಾನು ಕೇಳ್ತೀನಿ. ನಾನು ಸದಾ ನಾನು ಕಾನೂನು ಪ್ರಕಾರನೇ ನಾನು ಇರ್ತೇನೆ, ಆಯ್ತಾ? ನಂದು ಏನನ್ನ ತಪ್ಪಿದ್ರೆ, ನಂದೇನ ದಬ್ಬಾಳಿಕಿದ್ರೆ, ಏನನ್ನಿದ್ರೆ ಸುಮ್ಮನೆ ಒಬ್ಬನ ಪೊಲೀಸ್ನ ಬಿಟ್ಟು ಪ್ರಿಪ್ಲಾನ್ ಮಾಡಿ ಉದ್ದೇಶಪೂರ್ವಕವಾಗಿ ನನ್ನ ಕುಟುಂಬದ ಮೇಲೆ, ನನ್ನ ಮೇಲೆ, ನಮ್ಮ ಲೀಡರ್ ಮೇಲೆ, ನನ್ನ PN ಮೇಲೆ ನೀವು ಉದ್ದೇಶಪೂರ್ವಕವಾಗಿ ಮಾಡಿರಲ್ಲ. ಇದು ನನ್ನ ಅಂದ್ರೆ ನನ್ನ ಯಾರು ರಕ್ಷಣೆ ಮಾಡಿಕೆಯವರು? PN ನೀವು ತಗೊಂಬಂದು ಕೂಡ್ಸಿದ್ರಿ. ನನ್ನ ಜೊತೆ ಇರೋರು ಯಾರು? ನನ್ನ ಕೆಲಸ ಕಾರ್ಯಗಳು ಮಾಡೋರು ಯಾರು? ಇದು ಸಾಮಾನ್ಯ ಪ್ರಜ್ಞೆ ಅದ ನಿಮ್ಗ ಪೊಲೀಸ್ ಇಲಾಖೆಗೆ?
ಮತ್ತೆ ಹಿಂದಲ್ ಬರ್ಲಿ ಸರ್.
ಅಲ್ಲ ಸರ್, ತನಿಖೆ ಮಾಡ್ತೀವಿ ಅಂತೀರಲ್ಲ, ತನಿಖೆ ಮಾಡ್ಲಾರ್ದ ಹೆಂಗ್ ಮಾಡಿದ್ರಿ?
ಈಗ ನನ್ನ ಜವಾಬ್ದಾರಿ ಅದಿಲ್ಲ ಸರ್. ನನ್ನ ಜವಾಬ್ದಾರಿ ನಾಳೆ ಬೆಳಗಿದ್ರೆ PA ಬೇಕು ನನಗೆ. ಈಗ ಅವ್ರನ್ನ ಹೆಂಗ್ ಕೂಡಿಸಿದಿರಿ ನೀವು ಇಲ್ಲಿ? ಬಿಡ್ರಿ, ನೀವು ತಪ್ಪು ಮಾಡಿದ್ರೆ ನಾ ಎಲ್ಲರನ್ನು ತಂದು ಕೂಡ್ಸ್ರಿ ಕಾನೂನು ಪ್ರಕಾರ. ನನ್ನ ಮಗನ ಹಾಕ್ತ್ರೆ ಹಾಕ್ರಿ, ಏನನ್ನಿದ್ರೆ ಅಲ್ಲಿ ಸತ್ಯ ಇತ್ತಂದ್ರೆ ನೋಡ್ರಿ. ಆ ವಿಡಿಯೋ ನೀವು ಯಾಕೆ ಸರಿಯಾಗಿ ಪರಿಶೀಲಿಸಿಲ್ಲ ನೀವು? ಈಗ ಅಂದ್ರೇನು ಆತ ಇರೋದ್ನೇನು ಒಡ್ಸೋಣ ಗ್ಲುಕೋಸ್ ಹಚ್ಕೊಂಡು ಬೆಳೆಸಿ ಬಿದ್ದು ಎಲ್ಲ ಸುತ್ತ ಪೊಲೀಸರು ಇದೆಲ್ಲ ರಾಜಕೀಯ ಬಿತ್ತು ನನಗ ಸರ್. ಇವತ್ತೆಲ್ಲ ಸ್ಪೀಕರಿಂದ ನನಗ ಇಲ್ಲಿ ಪೊಲೀಸ್ ಇಲಾಖೆ ಆ ಎಮ್ಮಂದ ಏನ್ ಪ್ರಾಬ್ಲಮ್ ನೋಡ್ರಿ ಅಂತೇಳಿ MLA ಅವ್ರದ್ದು ಏನಂತ ಕಳಿಸಿದ್ರೆ ನನ್ನ ವಿರುದ್ಧ ಎಲ್ಲೇ ಕುಂತ್ಕೊಂಡು ಉಸುಗಿನ ಟೀಮನ್ನು ಕರ್ಕೊಂಡು ನನ್ನ ವಿರುದ್ಧ ಹೊಸಕೇರಿಯಪ್ಪ ಅವರು ವರದಿ ಕೊಟ್ಟರು. ಅದ್ರ ಬಗ್ಗೆ ನಾನು ಸದನದಾಗ ಚರ್ಚೆ ಆಗ್ತದ, ಹೋಸಲನೆ ಮಾಡ್ಬೇಕಂದ್ರೆ ಸಮಯ ಸಿಕ್ಕಿಲ್ಲ. ಈಗ ನಾನು ನಾಳೆ ಹೋಗ್ಬೇಕಂದ್ರೆ ನನಗೆ ಈ ಒಂದು ಗಂಡಾಂತರ ಬಂತು. ಇಷ್ಟೊತ್ತಿಗೆ ನಾನು ಅರ್ಧ ದಾರಿಗೆ ಇರ್ತಿದ್ದೆ. ನಾಳೆ ಶಾಸಕಾಂಗ ಸಭೆ ಅದ, ಮತ್ತೆ ನನಗೆ ಒಳ್ಳೆ ಇದನ್ನು ನನ್ನ ಮಿಸ್ ಆಗ್ತೈತದ ಇದ್ರ ಕಾಲಾಗ. ನನಗೆ ಬಹಳಷ್ಟು ನೋವಾಗ್ಯದ ನನಗೆ ಇವತ್ತು.
ನೋಡ್ರಿ ಸರ್, ಇದ್ರಾಗ ಏನನ್ನ ಐತನ ನೋಡ್ರಿ, ನಾವೇನು ಇದಿಲ್ಲ ನೋಡ್ರಿ ಸರ್. ಯಾರು ಬೈದ್ರ ಆತಗ ನೋಡ್ರಿ ನೋಡ್ರಿ ಸರ್.
ಅವನು ಕುಡಿದು ಒದರ್ತಾನೆ ಅಳ್ತಾನಂದ್ರೆ ಅವನ ಮಾತು ಕರಿತೀರಿ, ಕೇಳ್ತೀರ ನೀವು?
ಕುಡ್ದು
ಅಲ್ಲ
ಈಗ ಆತ ಏನನ್ನ
ಅಳಕತ್ತೇನೆ ಅವನು, ಕುಡ್ದು ಕೇಸಿ ಒದರಕತ್ತೇನೆ ಅವನು ಅದ್ರಾಗ.
ಅಲ್ಲಕ್ಕ, ಈಗ ಅಕ್ಕ ನಿಂದು ಕೊಟ್ಟು ತನಿಖೆ ಮಾಡ್ತೀವಿ ಅಂತಾರ, ಅವ್ರದ್ದು ಏನ್ ತನಿಖೆ ಮಾಡಿದ್ರೇನ್ರಿ ಈಗ?
ಮಗ ನೋಡ್ರಿ ನೋಡ್ರಿ ಸರ್,
ಅವ್ರು ಕೊಟ್ಟು ತನಿಖೆ ಮಾಡಿದ್ರಿ ಅಲ್ಲ, ತನಿಖೆ ಮಾಡಿದ್ರಿ ಅದನ್ನ?
ನೋಡ್ರಿ
ಎಲ್ಲ ನೀವೆಲ್ಲ ಸತ್ಯ ಹರಿಶ್ಚಂದ್ರೇನು? ನಮಗೆಲ್ಲ ಗೊತ್ತಿಲ್ಲ ನಿಮ್ದೆಲ್ಲ ಆಟ. ನನಗೆ ಗೊತ್ತದಲ್ಲ ಶಾಸಕ ಆಯ್ತು, ಬರ್ರಿ ನೀವು ನಾಳೆ.
ಮತ್ತೆ
ನೀವ್ ಏನ್ ಮಾಡ್ತೀರಿ, ನೀವು ಒಂದ್ ಸೈಡ್ ಆದ್ರಿ ನಾನು ನಿಂದಿರ್ತೀನಿ, ನೋಡಮ್ಮ ಯಾರು ಸಾಬೀತಾಗ್ತದೆ ಗೊತ್ತಾಗ್ತದೆ. ನಾನು ಪೊಲೀಸ್ ಕಾಲೋನಿಗೆ ವಾಸ ಮಾಡ್ತೀನಿ. ನಾನೇನು ಬೇರೆ ಅಲ್ಲ. ಪೊಲೀಸ್ ಕ್ವಾರ್ಟರ್ಸ್, ಪೊಲೀಸರ ಬಗ್ಗೆ, ಪೊಲೀಸರ ಮಕ್ಕಳ ಬಗ್ಗೆ, ಪೊಲೀಸರ ಕುಟುಂಬದ ಬಗ್ಗೆ ನಾನು ವಿಶೇಷ ಕಾಳಜಿ ಇಟ್ಕೊಂಡಾಕಿದ್ದೀನಿ. ನೀರಿಲ್ಲ ಅಂತಂದ್ರೆ ನಾನು ನೀರು ಕೊಟ್ಟೀನಿ. ಈಗ ಅಧಿಕಾರ ಬಂದಾಗಲ್ಲ, ಅಧಿಕಾರಕ್ಕಿಂತ ಮುಂಚೆ 15,000 ನಾನು ತಿಂಗಳಿಗೆ ಬಿಲ್ ಕಟ್ಟೀನಿ ನಾನು. ಯಾಕಂದ್ರೆ ನನಗೆ ನನ್ನವರವರ ನಾನು ಒಂದು ಭಾವನೆ ಇಟ್ಕೊಂಡು. ಆದ್ರೆ ನೀವು ನನಗೇನು ಕೊಡಕತ್ತೀರಿ ಇವತ್ತು? ನಮ್ಮ ಮೇಲೆ ಎಷ್ಟಾಯ್ತು, ಸಾಮಾನ್ಯ ಜನರನ್ನ ಹೆಂಗ್ ಬಿಡ್ತೀರಿ ನೀವು? ರಕ್ತ ಹೀರ್ತೀರಿ ನೀವು.
ಅಲ್ಲ, ನೀವು ನಾವು ಕೊಟ್ಟದ್ದು ಎನ್ಕ್ವೈರಿ ಮಾಡ್ತಾರಂತ, ಅವ್ರು ಕೊಟ್ಟದ್ದು ಎನ್ಕ್ವೈರಿ ಮಾಡ್ಲಾರ್ದ ಏಕಾಏಕಿ ಪ್ರಕರಣ ದಾಖಲು ಮಾಡ್ತಾರಂದ್ರ ಮತ್ತೆ ಅದನ್ನ ಹೆಂಗ್ ಮಾಡದನ?
ನೋಡ್ರಿ ಹೆಂಗದ ಇದು ನ್ಯಾಯ,
ಮತ್ತೆ ಇದನ್ನ ಹೆಂಗ್ ಎನ್ಕ್ವೈರಿ ಮಾಡ್ತಾರೆ?
ಹೆಂಗಿರ್ಬೋದು ಏನ್ ಅಂತೀರಿ?
ಇದನ್ನ ಏನ್ ಎನ್ಕ್ವೈರಿ ಮಾಡ್ತಾರೆ?
ಹೆಂಗ ಇವ್ರೇ ನನಗೆ ವಿರೋಧ ಪಕ್ಷ ಆದಂಗ ಆಗ್ಬಿಟ್ರಿ ಅಧಿಕಾರಿಗಳು.
ಅಲ್ಲ, ಮತ್ತೆ ಅದನ್ನ ಏನ್ ಎನ್ಕ್ವೈರಿ ಮಾಡಿದ್ರಿ?
ಸರಿ ಕರೆ ಸರ್, ಇವ್ರನ್ನ ಎದುರಿಸಿದ್ರೆ ಸಾಕು ಅವ್ರು.
ಅಲ್ಲ, ಅದನ್ನ ಏನ್ ಎನ್ಕ್ವೈರಿ ಮಾಡಿದ್ನಂತ ಏನ್ ನಾವು ತಕ್ಷಣ ಎನ್ಕ್ವೈರಿ ಮಾಡಿದ್ನ? ಅಟ್ರಾಸಿಟಿ ಮಾಡಬೇಕಾದ್ರೆ ತಾನೇ DYSP ತನ್ನ ನೇತೃತ್ವದಲ್ಲೇ ಮಾಡ್ಬೇಕು.
ಇವು ಸೂಕ್ಷ್ಮ ವಿಚಾರಗಳು ಕರೀರಿ, ಕರೆದು ಮಾಡಿ ಸತ್ಯ ಇತ್ತಂದ್ರೆ ಮಾಡ್ರಿ.
ಮಾಡಿ.
ಆ ಇರೋದು ಎದಕ್ಕ?
ಮತ್ತೆ ನೀನ್ ಏಕಾಏಕಿ ಮಾಡ್ತಿದ್ದೆ ಅಂದ್ರೆ ಮತ್ತೆ ನಿಂದು ಏನ್ ತನಿಖೆ ಮಾಡಿದಪ್ಪ? ಹಾ,
ಇಲ್ಲ ಅಣ್ಣ, ಕೆಲವೊಬ್ರು ಪೊಲೀಸರು ಯಾರು ಇಲ್ಲಿ ಹೌದು ಪಿತೂರಿನ ಮಾಡಕತ್ತಾರ.
ಏನ್ ಗೊತ್ತಾಗಲ್ಲ. ನಮಗ್ ಕೊಟ್ರ ತನಿಖೆ ಅಂತಾರ, ಅವ್ರು ಕೊಟ್ರೆ ಏಕಾಏಕಿ ಪ್ರಕರಣ ದಾಖಲು ಮಾಡ್ತಾರಂತ.
ಅವ್ರದನ್ನ ಸ್ವಲ್ಪ ತಾಬೇಕು ಒಂದಿನ ನಾವೆಲ್ಲ.
ಮತ್ತೆ ಅವ್ರದ್ದು ಹೆಂಗ್ ತನಿಖೆ ಮಾಡಿದೆ? ಏನ್ ಅವಾಗಿಂದ ಅವಾಗಲೇ ನೀನೇನು ಇದು ಬಿಟ್ಟೆ?
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? FIR ಕೂಡಲೇ ಆಗ್ಲೇಬೇಕು. ನಾವು ಕೊಟ್ಟಂತ FIR ಕೂಡಲೇ ಆಗ್ಲೇಬೇಕು. ನಾವು ಕೊಟ್ಟಂತ ದೂರು ಕೂಡಲೇ ಸ್ವೀಕರಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. FIR ಕೂಡಲೇ ಆಗ್ಲೇಬೇಕು. FIR ಈ ಕೂಡಲೇ ಆಗ್ಲೇಬೇಕು.
ಏನೇ ಬರಲಿ, ಏನೇ ಬರಲಿ, ಮಾನ್ಯ ಶಾಸಕರನ್ನ ಬೀದಿಗಿಳಿಸಿದಂತ ಭ್ರಷ್ಟ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ. ಮಾನ್ಯ ಶಾಸಕರನ್ನ ಬೀದಿಗಿಳಿಸಿದಂತ ಭ್ರಷ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಾನ್ಯ ಶಾಸಕರನ್ನ ಬೀದಿಗಿಳಿಸತಕ್ಕಂಥ ಭ್ರಷ್ಟ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗುಂಡಾ ರೀತಿಯಲ್ಲಿ ವರ್ತಿಸಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ. ಗುಂಡಾ ರೀತಿಯಲ್ಲಿ ನಮ್ಮ PA arrest ಮಾಡಿರ್ತಕ್ಕಂಥ ಪೊಲೀಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಮಾನ್ಯ PA ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ. ಮಾನ್ಯ ಶಾಸಕರಿಗೆ ಅವಮಾನ ಮಾಡುತ್ತಿರುವ ಭ್ರಷ್ಟ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ PI ತೊಲಗಲೇಬೇಕು. ಅವರು ಬೆಳಗ್ಗೆ ಅಮಾನತು ಆಗಲೇಬೇಕು. ಅಶೋಕ್ ಸವದಿಗೆ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ PI ಮುಂಜಾನೆ ಬೆಳಿಗ್ಗೆ ಅಮಾನತು ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡಿರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.